Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ಇವತ್ತೊಂದು ಸ್ವೀಟ್ ರೆಸಿಪಿ ಅಂದರೆ ಇದು ಒಳ್ಳೆಯದು ಯಾರಿಗೆ ಅಂತಂದರೆ ಬಾಣಂತಿಯರು ಇರ್ತಾರೆ ನೋಡಿ, ಡಿಲಿವರಿ ಆದವರಿಗೆ ಅಂಥವ್ರಿಗೆ, ಮತ್ತು ಎದೆ ಹಾಲು ಕೊಡುವಂಥ ಅವರಿಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು ಇದು. ಇದಕ್ಕೆ ಹಾಲೆಲ್ಲ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ನಮಗೂ ನಮ್ಮ ತಾಯಿಯರು ಹೇಳಿದ್ದನ್ನೇ ಕೇಳಿದ್ದೀವಿ, ಮತ್ತು ನಮ್ಗೆ ಈ ಥರ ಮಾಡಿ ಕೊಡ್ತಿದ್ರು ಅವರು ಡೆಲಿವರಿ ಆದಾಗ. ಏನಪ್ಪ ಅಂದರೆ ಇದು ಅಕ್ಕಿ ಉಂಡೆ, ಅಕ್ಕಿ ಲಾಡು ಅಂತ ಕರಿಬೋದು. ಅಕ್ಕಿ ಹಿಟ್ಟಿನ ಲಾಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ತುಂಬ ಇಷ್ಟನಾಗುತ್ತೆ ಎಲ್ಲರಿಗೂ. ಮಕ್ಕಳು ತಿಂತಾರೆ, ಮಕ್ಕಳಿಗೂ ಕೊಡ್ಬೋದು, ಬಾಣಂತಿಯರಿಗೂ ಕೊಡ್ಬೋದು, ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಸಕ್ಕರೆ ಯಾವ್ದು ಹಾಕಿದ್ದೀನಿ ಅಂತೇಳಿ ತೋರಿಸ್ತೇನೆ ನಿಮಗೆ. ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಈ ಉಂಡೆ ಅಂತಂದರೆ ಬಾಯಲ್ಲಿಟ್ಟರೆ, ನಾಲ್ಗೆ ಮೇಲಿಟ್ಟರೆ ಸಾಕು, ಕರಿಗೆ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಲಾಡು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ನಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ, ಇದು ರೇಷನ್ ಅಕ್ಕಿ ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ತಂದಿರೋಂಥ ರೇಷನ್ ಅಕ್ಕಿ. ನಮ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾವಿಲ್ಲಿ ತಗೋಬೋದು. ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ, ಕಪ್ಪಾಗಬಾರ್ದು. ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು, ಮಸ್ತಾಗಿ ಬರುತ್ತೆ. ನಮ್ಮದು ಇಲ್ಲಿ ಉಂಡೆ, ಅಕ್ಕಿ ಹಿಟ್ಟಿನ ಉಂಡೆ. ಇದನ್ನು ನಾನು ಇಲ್ಲೇ ಮಿಕ್ಸಿ ಮಾಡ್ಕೋತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಬಟ್ಲಕ್ಕಿಗೆ 2 ಬಟ್ಲಷ್ಟು ಹಿಟ್ಟು ಸಿಗುತ್ತೆ ನಮಗೆ. ನೋಡ್ಕೊಂಡು ನೀವು ಮಾಡ್ಕೋಬೋದು. ನೋಡಿ, ಈಗ 3ರಿಂದ 4 ನಿಮಿಷ ಆಗಿದೆ ಫ್ರೆಂಡ್ಸ. ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ, ಸುಡ್ತದೆ. ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ತಣ್ಣಗಾದ್ಮೇಲೆ ನಿಮಗೆ ಮಿಕ್ಸಿ ಮಾಡಿ ಗಾಳಿಸಿ ಹಿಟ್ಟನ್ನು ರೆಡಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ. ನೋಡಿ, ನಾನು ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡೆ, ಮಿಕ್ಸಿಗೆ ಹಾಕಿ ಗಾಳಿಸಿ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಗ್ಯಾಸ್ ಮೇಲೆ ಒಂದು ತವಾನ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತೇನೆ ಫ್ರೆಂಡ್ಸ್. ಇದಕ್ಕೆ ಆಲ್ಮೋಸ್ಟು ಎಲ್ಲರೂ ಬಳಸೋದು ಡಾಡ, ಅಂದರೆ ಹೋಮಿಯೋಪತಿ ಅಂತೇಳಿ ಏನೋ ಬರುತ್ತೆ ನೋಡಿ, ಅದನ್ನು ಬಳಸ್ತಾರೆ. ನಾನು ಇಲ್ಲಿ ಅದು ಹಾಕ್ತಾ ಇಲ್ಲ, ಆರೋಗ್ಯಕ್ಕೆ ಅದು ಅಷ್ಟೊಂದು ಒಳ್ಳೆಯದು ಅಲ್ಲ. ಇಲ್ಲಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ ನಾನು, ನಮ್ಮದು ದನದ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ತುಪ್ಪ ಕರಗಿದ್ರೆ ಸಾಕು ನಮಗೆ, ಇದಕ್ಕೇನು ಇದು ಬೇಕಾಗಿಲ್ಲ. ತುಪ್ಪ ಕರಗಿದೆ, ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೀನಿ. ಈಗ ಗ್ಯಾಸ್ ಕೂಡ ಆಫ್ ಮಾಡಿದ್ದೇನೆ, ಕಾಣ್ತಿರ್ಬೋದು. ಇದಕ್ಕೆ ನೋಡಿ ಹಿಟ್ಟನ್ನು ಹಾಕಿ, ಅಕ್ಕಿ ಹಿಟ್ಟು ಹಾಕಿ ಈಗ ಮಿಕ್ಸ್ ಮಾಡ್ಕೋತೇನೆ. ಗ್ಯಾಸ್ ಆಫ್ ಮಾಡಿದ್ದೇನೆ, ಆಣಿಲ್ಲ ಮಾತ್ರ. ಇದನ್ನು ಗ್ಯಾಸಿಗೆ, ಇದಕ್ಕೇನು ಆ ಉಂಡೆಗೆ ನಮಗೆ ಆಣ್ ಬೇಕಂತ ಏನಿಲ್ಲ ಫ್ರೆಂಡ್ಸ. ತುಂಬ ಚೆನ್ನಾಗಿರುತ್ತೆ ಇದು ಉಂಡೆ. ನೋಡಿ, ಈಗ ಇದೇನು ಸುಡೋದಿಲ್ಲ, ನಾನು ಕೈಯಿಂದನೇ ಮಾಡ್ತೇನೆ. ಕೈಯಿಂದನೇ ಒಳ್ಳೇದಿದು, ಅಂದರೆ ಮಿಕ್ಸ್ ಆಗೋದಿಲ್ಲ ಫ್ರೆಂಡ್ಸ್ ಎಲ್ಲ. ಇದಕ್ಕೆ ಹೋಮಿಯೋಪತಿ ಕೂಡ ಯೂಸ್ ಮಾಡ್ತಾರೆ ಎಲ್ಲರೂ, ಪ್ರತಿಯೊಬ್ಬರು.
ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಆರೋಗ್ಯಕ್ಕೆ ಹೋಮಿಯೋಪತಿ ಒಳ್ಳೆಯದಲ್ಲ ಅಂಥೇಳಿ ಇಲ್ಲಿ ತುಪ್ಪನ ಯೂಸ್ ಮಾಡ್ತಿದ್ದೀನಿ. ಮತ್ತು ಇದಕ್ಕೆ ಇನ್ನೊಂದು ಏನು ಗೊತ್ತಾ, ನೀವು ಸಕ್ಕರೆ ಅಂದರೆ ಮಿಕ್ಸಿ ಮಾಡಿ ಹಾಕೋಬೋದು ಸಕ್ಕರೆ ಕೂಡ. ನಾನಿಲ್ಲಿ ಸಕ್ಕರೆ ಮಿಕ್ಸಿ ಮಾಡಿಲ್ಲ ಫ್ರೆಂಡ್ಸ. ಇದಕ್ಕೊಂದು ಸ್ಪೆಷಲ್ ಸಕ್ಕರೆನ ತಂದಿದ್ದೇನೆ. ಅದು ಏನಂತೇಳಿ ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ. ಇದಕ್ಕೆ ಇನ್ನೂ ಒಂಚೂರು ಹಿಟ್ಟು ಉಳಿದಿತ್ತಲ್ಲ, ನಾನಿಲ್ಲಿ ಅಷ್ಟು ಹಿಟ್ಟನ್ನು ಹಾಕೊಂಡು ಆ್ಯಡ್ ಮಾಡಿಬಿಡ್ತೇನೆ. ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಇಲ್ಲಿ ಫ್ರೆಂಡ್ಸ. ಅಕ್ಕಿ ಹುರ್ಕೋಬೇಕು. ಅಕ್ಕಿ ಹುರಿದ ಮಾಡಿದರೆ ಟೇಸ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಅಕ್ಕಿ ನಾವು ಹುರಿಲೇಬೇಕು. ಚೆನ್ನಾಗಿ ಹುರಿದು ಆರಿಸ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದೆಲ್ಲ ತುಪ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನೋಡಿ, ಈಗಲೇ ಉಂಡೆ ಕಟ್ಟಿದರೂ ಆಗುತ್ತೆ. ಆದರೆ ಇದಕ್ಕೆ ಸಕ್ಕರೆ ಬೇಕಲ್ಲ ಫ್ರೆಂಡ್ಸ. ಇದು ನೋಡಿ ಸಕ್ಕರೆ ಕಾಣಿಸುತ್ತಾ? ಇದು ನಾರ್ಮಲ್ ಸಕ್ಕರೆ ಅಲ್ಲ ಫ್ರೆಂಡ್ಸ, ಇದು ಮುದ್ದೆ ಸಕ್ಕರೆ ಅಂತ ಹೇಳಿ ಕರಿತೇವೆ ನಾವು. ಇದು ನನಗೆ ಅಷ್ಟು ಗೊತ್ತಿಲ್ಲ, ಸಿಗುತ್ತೆ ಎಲ್ಲ ಕಿರಾಣಿ ಸ್ಟೋರ್ಸಲ್ಲಿ ಸಿಗುತ್ತೆ. ಮಿದು ಸಕ್ಕರೆ ಕೊಡಂದರೆ ಕೊಡ್ತಾರೆ. ಇದಕ್ಕೆ ನಾನು ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ ಮಿದು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಮಿದು ಸಕ್ಕರೆ ಅಂದರೆ ಇದು ಡೆಲಿವರಿ ಆಗಿರ್ತದೆ ನೋಡಿ, ಅಂಥವ್ರಿಗೆ ಚಪಾತಿ ಮತ್ತು ಎಲೆ ಕಡುಬು ಎಲ್ಲ ಮಾಡಿರ್ತೀವಿ ನೋಡಿ, ಅಂಥವ್ರಿಗೆ ಸ್ವಲ್ಪ ಇದ್ರ ಮೇಲೆ ತುಪ್ಪ ಹಾಕಿ ತಿನ್ಲಿಕ್ಕೆ ಕೊಡ್ತಾರೆ. ಹಾಲು ಜಾಸ್ತಿ ಆಗುತ್ತೆ. ಇದು ಉಂಡೆ ಕೂಡ ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಅಷ್ಟೇ ಟೇಸ್ಟಿ ಕೂಡ ಇರುತ್ತೆ. ಇದನ್ನು ದಿನಾ ಬೆಳಗ್ಗೆ ಎದ್ದ ತಕ್ಷಣ ಬಾಣಂತಿಯರಿಗೆ ಒಂದೊಂದು ಕೊಡ್ತಾರೆ ನೋಡಿ. ಇದು ಎಲ್ಲ ಒಂದು ಸ್ವಲ್ಪ ನಾವು ಫ್ರೆಶ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಉಂಡೆ ಸರಿಯಾಗಿ ಬರುವುದಿಲ್ಲ. ನಿಮಗೆ ಸಕ್ಕರೆ ನೋಡಿಕೊಂಡು ಹಾಕ್ಕೊಳ್ಳಿ, ಎಷ್ಟು ಹಾಕಬೇಕು ಅನಿಸುತ್ತೋ ಅಷ್ಟು. ಸಕ್ಕರೆ ಒಬ್ಬೊಬ್ರು ಕಮ್ಮಿ ತಿಂತಾರೆ, ಒಬ್ಬೊಬ್ರು ಜಾಸ್ತಿ ತಿಂತಾರೆ. ನಾನಿಲ್ಲಿ ಇದೆಲ್ಲ ಸಕ್ಕರೆನ ಸೇರಿಸ್ತೇನೆ ನೋಡಿ. ಈಗ ಸ್ವಲ್ಪ ಸಕ್ಕರೆ ಇರಬೇಕು. ಬಾಣಂತಿಯರಿಗೆ ಹಾಲು ಬರೋದ್ರಿಂದ ಜಾಸ್ತಿ ಸ್ವೀಟೇ ಕೊಡ್ತಾರೆ ಅವರಿಗೆ. ಅದರಲ್ಲೂ ಉತ್ತರ ಕರ್ನಾಟಕ ಸೈಡು ಖಾರ ಕೊಡೋದು ತುಂಬಾ ಕಮ್ಮಿ. ಈ ಥರ ಸಕ್ಕರೆದ್ದು ಜಾಸ್ತಿ, ಬೆಲ್ಲದ್ದು ಸಕ್ಕರೆದು ಈ ಥರ ಕೊಡ್ತಾರೆ. ಎಲ್ಲರ ಮನೆಯಲ್ಲಿ ಡೆಲಿವರಿ ಆದರೆ ಬೆಳಗ್ಗೆ 1 ಕೆಜಿದು ಉಂಡೆ ಮಾಡಿಟ್ಟಿರ್ತಾರೆ ಈ ಥರ ತುಪ್ಪ ಎಲ್ಲ ಹಾಕಿ. ದಿನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ಒಂದೊಂದು ಉಂಡೆ ಕೊಟ್ಟರೆ ಅವ್ರಿಗೆ ಹಾಲು ಇನ್ನೂ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಈಗ ಉಂಡೆ ಕೂಡ ರೆಡಿ ಆಗುತ್ತೆ ಇದೀಗ. ಇದಕ್ಕೆ ಇನ್ನೊಂದೇನು ಹಾಕಬೇಕಪ್ಪ ಅಂದರೆ ನಾವಿಲ್ಲಿ ಸ್ವಲ್ಪ ಏಲಕ್ಕಿ ಪೌಡರನ್ನು ಕೂಡ ಮಿಕ್ಸ್ ಮಾಡಬೇಕು. ನೋಡಿ, ಹುಡಿ ಮಾಡಿಟ್ಟಿರುವಂಥ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ನಾನಿಲ್ಲಿ ಸೇರಿಸಿದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ ಫ್ರೆಂಡ್ಸ, ಈಗ ಈ ಥರ ನಾವು ಕೈಯಿಂದ ಗಟ್ಟಿ ಹಿಚ್ಕಿದ್ರೆ ಮಾತ್ರ ಉಂಡೆ ಕರೆಕ್ಟಾಗಿ ಬರ್ತವೆ. ಇಲ್ಲಾಂದರೆ ಉಂಡೆ ನಾವು ಕಟ್ಟಿದ್ರೂ ಪ್ರಯೋಜನ ಇಲ್ಲ, ವಾಪಸ್ ಉಂಡೆ ಹೋಗಿ ಹಿಟ್ಟಾಗುತ್ತೆ ನಮಗೆ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಹೇಗೆ ಬಂದಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಮ್ಮ ವಿಡಿಯೋಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಈಗ ಉಂಡೆ ಕಟ್ಟಿ ನಿಮಗೆ ತೋರಿಸ್ತೇನೆ. ಇದಕ್ಕೆ ಬೇಕಾದರೆ ನೀವು ಇದನ್ನು ಹಾಕ್ಕೋಬೋದು, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಕೋಬೋದು. ಅಂದರೆ ಬಾಣಂತಿಯರಿಗೆ ಗೋಡಂಬಿ ಎಲ್ಲ ಗಟ್ಟಿ ಹಾಕೋದ್ರಿಂದ ಹಾಕಬಾರ್ದು, ಅವರಿಗೆ ಹಲ್ಲಿಗೆಲ್ಲ ಎಫೆಕ್ಟ್ ಆಗುತ್ತೆ ಅಂಥೇಳಿ ಹಾಕೋದಿಲ್ಲ. ದ್ರಾಕ್ಷಿ ಹಾಕ್ಬೋದು.
ಇಲ್ಲ ನೆನೆಸಿಟ್ಟು ಕೊಡ್ತಾರೆ ನೋಡಿ. ಈಗ ಉಂಡೆ ಕೂಡ ರೆಡಿ ಆಯಿತು. ಇಷ್ಟು ಉಂಡೆ ಮಾಡಿದರೆ ಸಾಕು. ಇದಕ್ಕೆ ನಿಮಗೆ ಬೇಕಂದರೆ ನೀವು ಇಲ್ಲಿ ಒಣ ದ್ರಾಕ್ಷಿ ಬಳಸ್ಕೋಬೋದು. ನಾನು ಇಲ್ಲಿ ಬಳಸ್ತಾ ಇಲ್ಲ, ನಾರ್ಮಲಾಗಿ ಹಾಗೆ ಒಂದು ಎರಡು ಮೂರು ಪದಾರ್ಥದಿಂದ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಇದೆಲ್ಲ ಉಂಡೆ ನಿಮಗೆ ಮಾಡಿ ಈಗ ರೆಡಿ ಮಾಡಿ ನಾನು ತೋರಿಸ್ತೇನೆ. ನೋಡಿ, ಅಕ್ಕಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ಸೂಪರಾಗಿದ್ದಾವೆ ಫ್ರೆಂಡ್ಸ. ಬಾಣಂತಿಯರಿಗಂತೂ ತುಂಬ ಒಳ್ಳೇದು ನೋಡಿ, ಆರೋಗ್ಯಕ್ಕೆ ಅಷ್ಟೇ ಒಳ್ಳೇದು, ಬಾಣಂತಿಯರಿಗೆ ಅಂತಲ್ಲ ಮಕ್ಕಳಿಗೆ ಅದು ತುಂಬಾ ಒಳ್ಳೇದು. ಈ ಥರ ನೀವು ಒಂದ್ಸತಿ ಮಾಡಿಕೊಡಿ. ನಿಮ್ಮ ಹತ್ರ ಮುದ್ದೆ ಸಕ್ಕರೆ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ಇಲ್ಲಿ ಸಕ್ಕರೆ ಪುಡಿಯನ್ನು ಮಿಕ್ಸಿ ಮಾಡಿಕೊಂಡು ಹಾಕಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಒಂದು ಉಂಡೆನ ತೋರಿಸ್ತೇನೆ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಈ ಅಕ್ಕಿ ಉಂಡೆ ತಿಂದರೆ ನಿಮ್ಗೆ ಏನು ನೆನಪಾಗುತ್ತೆ ಗೊತ್ತಾ ಫ್ರೆಂಡ್ಸ? ಇಲ್ಲಿ ಹೇಳ್ಬಿಡ್ತೇನೆ. ಹಾಲ್ಕೋವಾ ಮಾಡ್ತಿದ್ವಿ ನೋಡಿ, ಅದು ನೆನಪಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ.